ಹಾಯ್, ಹಲೋ, ನಮಸ್ಕಾರ. Welcome to my channel. ಇದು ಜನಪರ ಕಾಳಜಿಯ ಚಾನಲ್ ಆಗಿದ್ದು, ಆತ್ಮೀಯ ವೀಕ್ಷಕರೇ, ಇವತ್ತು ನಾವಿಲ್ಲಿ ತೋರಿಸ್ತಾ ಇರೋದು soraba ತಾಲೂಕಿನ sorabದಿಂದ ಹೋಗುವಂಥ ರಸ್ತೆ ಮಾರ್ಗ. ಈ ರಸ್ತೆ ಮಾರ್ಗವನ್ನು ಒಮ್ಮೆ ನೀವು ಗಮನಿಸಿ ನೋಡಿದರೆ ನಿಮಗೆ ತಿಳಿಯುತ್ತದೆ. soraba ತಾಲೂಕಿನ ಚಿತ್ರಟ್ಟೆಹಳ್ಳಿಯಿಂದ ತವನಂದಿ, ಕುಪ್ಪಗಡ್ಡೆ, ಬನವಾಸಿ, ಆನವಟ್ಟಿ, ಜಡೆ ಮಾರ್ಗವಾಗಿ ಹೋಗುವ ಈ ಒಂದು ರಸ್ತೆ ಮಾರ್ಗವನ್ನು ನೋಡಿ. ಇದು ಬನವಾಸಿ ಸಿರಸಿಗೆ ಕಲ್ಪಿಸಿಕೊಡುವಂಥ ರಸ್ತೆ, ಹಾಗೆಯೇ ಸಿರಸಿ ಭಾಗ ಕಲ್ಪಿಸುವಂಥ ರಸ್ತೆ, ಹಾಗೆಯೇ ಆನವಟ್ಟಿ ಹಾನಗಲ್ಲಿಂದ ಹುಬ್ಳಿಯನ್ನು ತಲುಪುವಂಥ ರಸ್ತೆ, ಜಡೆ ಭಾಗವಾಗಿ ಹೋಗುವಂಥ ರಸ್ತೆಯ ಅವಸ್ಥೆಯನ್ನು ಒಮ್ಮೆ ನೋಡಿ. ಯಾಕೆಂದರೆ ಈಗ ಈ ಪರಿಸ್ಥಿತಿಯಲ್ಲಿ ಎಷ್ಟೋ ಅಮಾಯಕರು ಈ ಗುಂಡಿಯಲ್ಲಿರುವ ನೀರನ್ನು ನೋಡದೆ ಸ್ಪೀಡ್ ಲಿಮಿಟಲ್ಲಿ ಬಂದಾಗ ಇದರಲ್ಲಿ ಬೀಳುವ ಚಾನ್ಸ್ಗಳು ಹೆಚ್ಚಿದೆ. ಈಗಾಗಲೇ ತುಂಬ ಜನ ಇದರಲ್ಲಿ ಬಿದ್ದು ಸಣ್ಣ ಪುಟ್ಟ ಗಾಯಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಈ ಒಂದು ರೋಡಿನ ಅಸ್ತವ್ಯಸ್ತೆಯ ವ್ಯವಸ್ಥೆಯಿಂದಾಗಿ ಎಷ್ಟೋ ವಾಹನ ಸಂಚಾರರಿಗೆ ತುಂಬ ತೊಂದರೆಯಾಗುತ್ತಿದೆ. ಈ ಭಾಗದಲ್ಲಿ ಹಲವಾರು ಬಾರಿ ತಾಲೂಕಿನ ಶಾಸಕರು ಹಾಗೂ shivamogga ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತರಲಾಗಿದೆ. ಆದರೂ ಕೂಡ ಈ ರಸ್ತೆಯನ್ನು ಯಾವುದೇ ಒಂದು ರಿಪೇರಿಯನ್ನು ಮಾಡದೇ ಇರೋದು ಬಹಳ ಬೇಸರದ ಸಂಗತಿ. ನೋಡಿ, ಇಲ್ಲಿ ಕರ್ವಿಂಗ್ ಕೂಡ ಇದೆ. ಈ ಭಾಗದಲ್ಲಿ ಬರುವಾಗ, sorabದಿಂದ ಬರುವಾಗ ಕರ್ವಿಂಗ್ ಜಾಗ. ಈ ಜಾಗದಲ್ಲಿ ಈ ರೀತಿ ಆದರೆ ಈ ಕಡೆಯಿಂದ ಪುನಃ ತವನಂದಿಂದ ಬರುವ ಭಾಗದಲ್ಲಿ ಕೂಡ ಇದೇ ರೀತಿ ಕರ್ವಿಂಗ್ ಇದೆ. ಈ ಭಾಗದಲ್ಲಿ ಈ ಒಂದು ರಸ್ತೆಯನ್ನು ರಿಪೇರಿ ಮಾಡುವ ಹಂತದಲ್ಲಿ ಹಲವಾರು ಜನರು ಇದನ್ನು ಸಮಸ್ಯೆಯನ್ನು ಎದುರಿಸುವುದನ್ನು ಕಂಡು ಇಲ್ಲಿನ ಶಾಸಕರು, ಅವರ ಆಪ್ತ ಸಲಹೆಗಾರರು, ಅವರ PAಗಳು ಇದನ್ನು ಗಮನಹರಿಸಿಕೊಂಡು ಕೂಡಲೇ ಈ ರಸ್ತೆಯನ್ನು ರಿಪೇರಿ ಮಾಡಿ ಸಂಚಾರಕ್ಕೆ ಉತ್ತಮ ರೀತಿಯಲ್ಲಿ ಮಾಡಿಕೊಡಬೇಕಾಗಿ ತಾವೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಇದನ್ನು ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡುವುದರ ಮೂಲಕ ಇದು ಶಾಸಕರು, shivamogga ಜಿಲ್ಲೆಯ ಉಸ್ತುವಾರಿ ಸಚಿವರ ಗೆ ತಿಳಿಯುವಂತೆ ಮಾಡಬೇಕು. ಮಾಡುವುದರಿಂದ ಈ ರಸ್ತೆಯನ್ನು ಅವರು ರಿಪೇರಿ ಮಾಡ್ತಾರೋ ಅನ್ನುವ ಆಶಾಭಾವದಿಂದ ಈ ವಿಡಿಯೋ ಮಾಡಲಾಗಿದೆ. ಧನ್ಯವಾದಗಳು.